ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದವರು ಮಾಡಿರುವಂತಹ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂತಹ ಇವತ್ತು ಉಚಿತವಾಗಿ ಬರುವಂತ ಅಕ್ಕಿ ಹಣ ಆಗಿರ್ಬೋದು, ಅಂದ್ರೆ ರೇಷನ್ ಆಗಿರ್ಬೋದು, ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯಿಂದ 2000 ರೂಪಾಯಿ ಬರ್ತಾ ಇದೆ. ಜೊತೆಗೆ ಮನೆಯಲ್ಲಿ 60 ವರ್ಷ ಆಗಿರುವಂತಹ ಮಹಿಳೆಯರಿಗೆ ಇವತ್ತು 1200 ರೂಪಾಯಿ ಒಂದು ಪಿಂಚಣಿ ಕೂಡ ಬರ್ತಾ ಇದೆ. ಒಟ್ಟಾರೆಯಾಗಿ ಇವತ್ತು ಸರ್ಕಾರದಿಂದ ನಮ್ಗೆ ಒಟ್ಟಾರೆಯಾಗಿ ಇವತ್ತು 3000 ರೂಪಾಯಿ ಮನೆಯಲ್ಲೇ ಕೂತ್ಕೊಂಡು ಉಚಿತವಾಗಿ ಪಡಿತಾ ಇದೀವಿ. ಮತ್ತೆ ಇದರ ಜೊತೆಗೆ ಉಚಿತವಾಗಿ ನಮ್ಗೆ ರೇಷನ್ ಹಣ ಕೂಡ ಬರುತ್ತೆ. ಅದರ ಜೊತೆಗೆ ಅಕ್ಕಿ ಕೂಡ ಸಂಪೂರ್ಣವಾಗಿ ಸರ್ಕಾರದವರು ಕೊಡ್ತಾ ಇದ್ದಾರೆ. ಈ ಒಂದು ಅಕ್ಕಿಯ ಜೊತೆಗೆ ಸಂಪೂರ್ಣವಾಗಿ ಇವತ್ತು ಎಣ್ಣೆ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಸಕ್ಕರೆ ವಿತರಣೆ ಮಾಡುವಂತ ಒಂದು ಕಾರ್ಯ ಕೂಡ ಸಂಪೂರ್ಣವಾಗಿ ಪ್ರಾರಂಭ ಮಾಡ್ತೀವಿ ಅಂತೇಳಿ ಹೇಳಕತ್ತಾರೆ. ಯಾಕಂದ್ರೆ ಬರೀ ಅಕ್ಕಿ ಕೊಡಕತ್ತಾರ, ಅದ್ರ ಮೇಲೆ ರೊಕ್ಕ ಕೊಡತ್ತಾರ. ಹಂಗಾಗಿ ಎಣ್ಣೆ, ಬೇಳೆ ಮತ್ತೆ ಸಕ್ಕರೆ ಕೊಟ್ರೆ ಬಹಳಷ್ಟು ಅನುಕೂಲ ಆಗತ್ತೆ ಅಂತೇಳಿ ಇವತ್ತು ಸಚಿವರಾಗಿರುವಂತ, ಇವತ್ತು ಸೆಂಟ್ರಲ್ ಮಿನಿಸ್ಟರ್ ಆಗಿರುವಂತ ಇವತ್ತು ಪ್ರಹ್ಲಾದ್ ಜೋಶಿ ಅವರು ಕೂಡ ಇದರ ಬಗ್ಗೆ ಬಹಳಷ್ಟು ಒಂದು ಮಹತ್ವದ ಒಂದು ಮಾಹಿತಿ ಕೂಡ ತಿಳಿಸ್ತಾ ಇದ್ದಾರೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಉಚಿತವಾಗಿ 2000 ರೂಪಾಯಿ ರೊಕ್ಕನೂ ಬರ್ತದೆ, ಉಚಿತವಾಗಿ ಅಕ್ಕಿ ಕೊಡ್ತಾರ, ಅಕ್ಕಿ ಜೊತೆಗೆ ಹಣ ಕೊಡ್ತಾರ, ಮತ್ತೆ ಇದರ ಜೊತೆಗೆ ನಿಮ್ಗೆ ಎಣ್ಣೆ, ಬೇಳೆ, ಸಕ್ಕರೆ ಕೂಡ ಸಂಪೂರ್ಣವಾಗಿ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ವಿತರಣೆಯನ್ನ ಮಾಡ್ತೀವಿ ಅಂತೇಳಿ ಸಂಪೂರ್ಣವಾಗಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ BPL ration card ಹೊಂದಿರುವವರಿಗೆ ರಾಜ್ಯ ಸರ್ಕಾರದಿಂದ ಮಹತ್ವದ ಮಾಹಿತಿ ಕೂಡ ಸಂಪೂರ್ಣವಾಗಿ ಹೊರಬಿದ್ದಿದೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಏನ್ ಸರ್ ಅಂದ್ರೆ ಇವತ್ತು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ಒಂದು ವ್ಯವಹಾರ ಇಲಾಖೆಯಿಂದ ಅಂದ್ರೆ ಸಚಿವರಾಗಿರುವಂತಹ KS Muniyappa ಅವರು, ಕೇಂದ್ರ ಆಹಾರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಸಾಹೇಬರು ಕೂಡ ಇವತ್ತು ಇವರಿಗೆ ಭೇಟಿ ಮಾಡಿ ತಿಂಗಳಿಗೆ ಎಷ್ಟು ಒಂದು ಹಣವನ್ನ ವಿತರಣೆ ಮಾಡ್ತಾ ಇದೀವಿ ಅನ್ನುವಂತ ಮಾಹಿತಿ ಕೂಡ ಸಂಪೂರ್ಣವಾಗಿ ಕಲೆಕ್ಟ್ ಮಾಡ್ಕೊತಾ ಇದ್ದಾರೆ. ಅಂದ್ರೆ ಎಷ್ಟು ಜನ ಒಂದು ಫಲಾನುಭವಿಗಳಿದ್ದಾರೆ, ಎಷ್ಟು ಜನರಿಗೆ ನಾವು ಅಕ್ಕಿ ಕೊಡ್ತಾ ಇದೀವಿ, ಎಷ್ಟು ಜನ ಇವತ್ತು ಹಣ ಪಡಿತಾ ಇದ್ದಾರೆ, ಇವೆಲ್ಲವನ್ನು ಕೂಡ ಮಾಹಿತಿಯನ್ನ ಸಂಪೂರ್ಣವಾಗಿ ತಗೋತಾ ಇದ್ದಾರೆ. ಮತ್ತೆ ಇದರ ಜೊತೆಗೆ ರಾಜ್ಯದಲ್ಲಿ ಒಟ್ಟಾರೆಯಾಗಿ 4 ಕೋಟಿ 50 ಲಕ್ಷ BPL ಕುಟುಂಬವರಿಗೆ ಸಂಪೂರ್ಣವಾಗಿ ಈ ಒಂದು ಅಕ್ಕಿ ಕೊಡುವಂತ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಪ್ರಗತಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ ಸಂಪೂರ್ಣವಾಗಿ ನೋಡಬಹುದು. ಅದರಲ್ಲಿ ರಾಜ್ಯ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ 13 ಲಕ್ಷ BPL ಪಡಿತರ ಕಾರ್ಡ್ಗಳನ್ನು ಹೊಂದಿದ್ದು, ಆದರೆ 40ರಿಂದ 50 ಲಕ್ಷ ಒಂದು ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಅಕ್ಕಿಯನ್ನು ಕೊಡುತ್ತಿದೆ ಅಂತ ತಿಳ್ಕೊಳ್ಳೋಣ ಸಂಪೂರ್ಣವಾಗಿ ನೋಡಬಹುದು. ಮತ್ತೆ ಇದರ ಜೊತೆಗೆ ಇವತ್ತು ಕೇಂದ್ರ ಸಚಿವರು ಕೂಡ ಸಂಪೂರ್ಣವಾಗಿ ನಮ್ಮ ಒಂದು ಆಹಾರ ಇಲಾಖೆ ಸಚಿವರಿಗೂ ಕೂಡ ಸಂಪೂರ್ಣವಾಗಿ ಭೇಟಿ ಕೊಟ್ಟಾಗ, ಮತ್ತೆ ನಾವು ಇದರ ಜೊತೆಗೆ ನಾವು ನೋಡಿದಾಗ ನಮ್ಮ ಒಂದು ಕೇಂದ್ರ ಒಂದು ಸಮಸ್ಯೆದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಒಂದು ಕೇಂದ್ರದ ಒಂದು ಭಂಡಾರ NCCF ಅವರಿಂದ ಮುಖಾಂತರ ಅಕ್ಕಿಯನ್ನು ಖರೀದಿ ಮಾಡುತ್ತೇವೆ. ಈಗ ಕೇಂದ್ರ ಸರ್ಕಾರದ ಮುಂದೆ ಬಂದಿದ್ದು 28 ರೂಪಾಯಿಗೆ ಅಕ್ಕಿ ಕೊಡುತ್ತೇವೆ ಎಂದು ಹೇಳಿದ್ದಾರೆ. Food Corporation of India FCI ಅಂತ ನಾವು ನೋಡ್ತೀವಿ, 34 ರೂಪಾಯಿಯಂತೆ ಇಂದಿನ ರೇಟ್ ಅಲ್ಲಿ ನೀಡಲಾಗುತ್ತಿದೆ. ಈಗ 28 ರೂಪಾಯಿಗೆ ಅಕ್ಕಿ ಕೊಡಲು ಕೇಂದ್ರ ಸರ್ಕಾರ ತೀರ್ಮಾನಿಸಿದೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಹಾಗೂ ಆದಷ್ಟು ಬೇಗ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಮಾತನಾಡಿ, ಆದಷ್ಟು ಬೇಗ ಸಚಿವರಾದ ಒಂದು ಪ್ರಹ್ಲಾದ್ ಜೋಶಿ ಅವರು ಕೂಡ ಮಾತನಾಡಿ ನಮ್ಮ ರಾಜ್ಯಕ್ಕೆ ಬೇಕಾಗಿರುವ ಅಕ್ಕಿಯನ್ನು ತೆಗೆದುಕೊಳ್ಳಬಹುದು ಅಂತೇಳಿ ಕೂಡ ಸಂಪೂರ್ಣವಾಗಿ ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಇದರ ಮುಂಚೆನೆ ಹೇಳಿದ್ರು ಒಂದು 5 ಕೆಜಿ ಕೇಂದ್ರ ಸರ್ಕಾರದವರಿಗೆ ಕೊಡ್ರಿ ಅಂತೇಳಿ ನಮ್ಮ ರಾಜ್ಯ ಸರ್ಕಾರದವರು ಕೂಡ ಮನವಿ ಮಾಡಿದ್ರು. ಆದ್ರೆ ಆ ಒಂದು ಕಾರ್ಯ ಕೂಡ ಸಂಪೂರ್ಣವಾಗಿ ಆಗಿರ್ಲಿಲ್ಲ. ಹಾಗಾಗಿ ಈಗ ಕೊಡ್ತೀವಂತ ಸಂಪೂರ್ಣವಾಗಿ ಮುಂದೆ ಬಂದಿರೋದಕ್ಕೆ ನಾವು ಸ್ವಾಗತನ ಕೋರ್ಬೇಕಾಗ್ತದೆ. ಯಾಕಂದ್ರೆ ಮೊದಲೇ ಒಂದು ಕಾಂಗ್ರೆಸ್ ಸರ್ಕಾರದವ್ರು ಹೇಳಿದ್ರು, ನಾವು 5 ಕೆಜಿ ಅಕ್ಕಿ ಕೊಡ್ತೀವಿ, ನೀವೊಂದು 5 ಕೆಜಿ ಅಕ್ಕಿ ಕೊಡ್ರಿ ಅಂತಂದಾಗ ಅವ್ರು ಕೊಡ್ಲಿಲ್ಲ. ಹಾಗಾಗಿ ಒಂದು ರಾಜ್ಯ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ, ಒಂದು ಹಣವನ್ನ ಸಂಪೂರ್ಣವಾಗಿ ಬಿಡುಗಡೆಯನ್ನ, ಅಂದ್ರೆ ಅಕ್ಕಿ ಜೊತೆಗೆ ಹಣ ಕೂಡ ಸಂಪೂರ್ಣವಾಗಿ ಕೊಡ್ತಾ ಇದ್ದಾರೆ. ಆದ್ ನಾವು ರಾಜ್ಯದಲ್ಲಿ ಸಂಪೂರ್ಣವಾಗಿ ಸರ್ವೆ ಮಾಡಿದಾಗ ಏನಾಗ್ತಾ ಇದೆ ಅಂದ್ರೆ, ಇದು 5 ಕೆಜಿ ಅಕ್ಕಿ ಜೊತೆಗೆ ನಾವು ಏನ್ ಮಾಡ್ತೀವಿ ಅಂದ್ರೆ ಬೇಳೆ, ಸಕ್ಕರೆ, ಎಣ್ಣೆ ಮುಂತಾದ ಆಹಾರ ಪದಾರ್ಥಗಳನ್ನು ಕೊಟ್ಟರೆ ಅನುಕೂಲ ಆಗುತ್ತದೆ ಅಂತೇಳಿ ಒಂದು ರಾಜ್ಯದಲ್ಲಿ ಸಂಪೂರ್ಣವಾಗಿ ಈ ಒಂದು ಮೀಟಿಂಗ್ ಅನ್ನ ಮಾಡಿಕೊಂಡು ಒಂದು 90% ಎಲ್ಲರೂ ಕೂಡ ಇದಕ್ಕೆ ಅಭಿಪ್ರಾಯ ಮತ್ತು ಒಪ್ಪಿಗೆ ಪಟ್ಟಿದ್ದಾರೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರ್ಬೋದು, ಇವತ್ತು ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷರಾದ DK Shivakumar ಅವರ ಜೊತೆ ಸಂಪೂರ್ಣವಾಗಿ ಚರ್ಚಿಸಿ ಇದರ ಬಗ್ಗೆ ತೀರ್ಮಾನ ತಗೋತೀವಿ ಅಂತೇಳಿ ಇವತ್ತು ಸಚಿವರು ಕೂಡ ಸಂಪೂರ್ಣವಾಗಿ ಹೇಳಿದ್ದಾರೆ. ಅಂದ್ರೆ ಏನಪ್ಪಾ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಏನಾಗ್ತದ, ಸಂಪೂರ್ಣವಾಗಿ ಇವತ್ತು ಉಚಿತವಾಗಿ ಅಕ್ಕಿ ಹಣನೂ ಕೂಡ ಬರುತ್ತೆ, ಅದರ ಜೊತೆಗೆ ಅಕ್ಕಿನೂ ಕೂಡ ಕೊಡ್ತಾರೆ, ಅದರ ಜೊತೆಗೆ ಬೇಳೆ, ಎಣ್ಣೆ, ಸಕ್ಕರೆ ಕೂಡ ಸಂಪೂರ್ಣವಾಗಿ ಉಚಿತವಾಗಿ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಬರುತ್ತೆ. ಯಾಕಂದ್ರೆ ಮೊದಲಿಗೆ ಕೇಂದ್ರ ಸರ್ಕಾರದವರು ಹೇಳಿದ್ರು 5 ಕೆಜಿ ಅಕ್ಕಿ ನೀವು ಕೊಡ್ರೆ 5 ಕೆಜಿ ನಾವು ಕೊಡ್ತೀವಿ, ಒಟ್ಟಾರೆಯಾಗಿ ಎಲ್ಲರಿಗೂ ಒಂದು ಅಕ್ಕಿಯನ್ನ ವಿತರಣೆ ಮಾಡೋಣ ಅಂತ ಹೇಳಿದ್ರು. ಬಟ್ ಆವಾಗ ಅವರು ಒಪ್ಪಿಗೆ ಕೊಟ್ಟಿರ್ಲಿಲ್ಲ. ಇವಾಗ ಸಂಪೂರ್ಣವಾಗಿ ಒಪ್ಪಿಗೆಯನ್ನ ಕೊಡ್ತಾ ಇದ್ದಾರೆ, ಕೊಡ್ತೀವಿ ಅಂತೇಳಿ. ಅದ್ರ ಜೊತೆಗೆ ಇನ್ನಷ್ಟು ಜಾಸ್ತಿ ಕೊಡ್ತೀವಿ ಅಂತೇಳಿ ಕೂಡ ಸಂಪೂರ್ಣವಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದಿಂದ ನೇರವಾಗಿ ಅಕ್ಕಿಯನ್ನು ಕೊಡುವ ಬದಲಾಗಿ ಅಕ್ಕಿಯ ಜೊತೆಗೆ ಬೇಳೆ, ಸಕ್ಕರೆ, ಎಣ್ಣೆ ಮುಂತಾದ ಪದಾರ್ಥಗಳನ್ನು ನೀಡಿ ಎಂದು ಗ್ರಾಹಕರು ಹೇಳುತ್ತಿದ್ದಾರೆ ಅಂತೇಳಿ ಕೂಡ ನೋಡ್ತಾ ಇದೀವಿ. ಮತ್ತೆ ಇದರ ಜೊತೆಗೆ ಒಟ್ಟಾರೆಯಾಗಿ ಬಹಳಷ್ಟು ಜನ ನಾವು, ಯಾಕಂದ್ರೆ ಈಗ ಅಕ್ಕಿ ಕೊಡ್ತಾ ಇದ್ರಿ ಸರ್, ಹಣ ಕೊಡ್ತಾ ಇದ್ರೆ, ಯಾಕಂದ್ರೆ ಎಣ್ಣೆ, ಬ್ಯಾಳಿ, ಸಕ್ಕರೆ ಸ್ವಲ್ಪ ಕೊಟ್ರೆ ಬಹಳಷ್ಟು ಅನುಕೂಲ ಆಗುತ್ತೆ ಅಂತೇಳಿ ಇವತ್ತು ಗ್ರಾಹಕರ ಬೇಡಿಕೆ ಕೊಡೋದು ಆಗಿತ್ತು. ಹಂಗಾಗಿ ಸರ್ಕಾರದವರು ಇದರ ಬಗ್ಗೆ ಜಾಸ್ತಿ ಒಂದು ಆದಷ್ಟು ಬೇಗ ಒಂದು ಕ್ರಮ ಕೈಗೊಂಡು ಈ ಒಂದು ಯೋಜನೆಯನ್ನ ಜಾರಿಗೆ ತರಬಹುದು ಅಂತೇಳಿ ಕೂಡ ಒಂದು 99% ಗ್ಯಾರಂಟಿ ಇದೆ. ಆ ಜೊತೆಗೆ ರಾಜ್ಯದಲ್ಲಿ 13 ಲಕ್ಷ BPL ಕಾರ್ಡ್ಗಳಲ್ಲಿ 45ರಿಂದ 55 ಲಕ್ಷ ಪಡಿತರಿದ್ದಾರೆ ಅಂತೇಳಿ ಕೂಡ ನಾವು ನೋಡಬಹುದು. ಅದರಲ್ಲಿ ಪ್ರತಿ ತಿಂಗಳು 20,000 ಒಂದು ಮ್ಯಾಟ್ರಿಕ್ ಟನ್ ಒಂದು ಅಕ್ಕಿ ಬೇಕಾಗುತ್ತದೆ ಅಂತೇಳಿ ಕೂಡ ನಾವು ನೋಡಬಹುದು ಎಂದು ಸಂಪೂರ್ಣವಾಗಿ ಈ ಒಂದು 5 ಕೆಜಿ ಬದಲಾಗಿ ಸರ್ಕಾರದವರು ಮತ್ತೆ ಇನ್ನಿತರ ಧಾನ್ಯಗಳನ್ನ ಮತ್ತೆ ಇನ್ನಿತರ ವಸ್ತುಗಳನ್ನ ಕೊಡ್ಬೇಕಂತೇಳಿ ಸಂಪೂರ್ಣವಾಗಿ ಆ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ನಾಳೆ ನಿಮ್ಗೆ ಈ ತಿಂಗಳಾಗಿರ್ಬೋದು, ಮುಂದಿನ ತಿಂಗಳಾಗಿರ್ಬೋದು, ಉಚಿತವಾಗಿ ಅಕ್ಕಿ ಜೊತೆಗೆ ನಿಮ್ಗೆ ಎಣ್ಣೆ, ಸಕ್ಕರೆ ಮತ್ತೆ ಬೇಳೆ ಕೂಡ ಸಂಪೂರ್ಣವಾಗಿ ಕೊಡುವಂತ ನಿರ್ಧಾರವನ್ನ ಕೇಂದ್ರ ಸರ್ಕಾರ ಜೊತೆ ಕೂಡಿ ಇವತ್ತು ರಾಜ್ಯ ಸರ್ಕಾರದವರು ಸಂಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಬಹಳಷ್ಟು ಖುಷಿ ಆಗುತ್ತೆ. ಇವತ್ತು ಉಚಿತವಾಗಿ 2,000 ರೂಪಾಯಿ ಬರುತ್ತೆ, ಉಚಿತವಾಗಿ ಇವತ್ತು ಅಕ್ಕಿನೂ ಕೂಡ ಬರ್ತಾ ಇದೆ. ಅದರ ಜೊತೆಗೆ ಅಕ್ಕಿ ಜೊತೆಗೆ ಹಣ ಕೂಡ ಸಂಪೂರ್ಣವಾಗಿ ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಬರೀ ಅಕ್ಕಿ ಕೊಟ್ರೆ ಯಾಕೆ ಅಂತ ಇವತ್ತು ಅಕ್ಕಿ ಜೊತೆಗೆ ಎಣ್ಣೆ, ಬೇಳೆ ಮತ್ತೆ ಸಕ್ಕರೆ ಕೂಡ ವಿತರಣೆ ಮಾಡುವಂತ ಕಾರ್ಯ ಒಂದು ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಿ ಪ್ರಾರಂಭ ಆಗೋದು. ಜಸ್ಟ್ ಈಗ ಏನಾಗ್ಬೇಕಪ್ಪ ಅಂದ್ರೆ ಮೀಟಿಂಗ್ ಆಗಿ ಫೈನಲ್ ಆಗ್ಬೇಕಷ್ಟೇ. ಅಂದ್ರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತೆ ಕೇಂದ್ರ ಸಚಿವರ ನಡುವೆ ಒಂದು ಮೀಟಿಂಗ್ ಆಗಿ ಫೈನಲ್ ಆಯ್ತು ಅಂದ್ರೆ ಇವೆಲ್ಲವನ್ನು ಕೂಡ ನಾವು ಸಂಪೂರ್ಣವಾಗಿ ಪಡೆಯಬಹುದು. ದಯವಿಟ್ಟು ಬಹಳಷ್ಟು ಖುಷಿ ವಿಚಾರ, ದಯವಿಟ್ಟು ಈ ಒಂದು ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ಇವತ್ತು ಕಾಂಗ್ರೆಸ್ ಕಡೆಯಿಂದ ಉಚಿತವಾಗಿ 5 ಕೆಜಿ ಅಕ್ಕಿ ತಗೋರಿ, 5 ಕೆಜಿ ಅಕ್ಕಿ ರೊಕ್ಕ ತಗೋರಿ, ಮತ್ತೆ ನಿಮ್ಗೆ ಏನ್ ಬರ್ತದ 5 ಕೆಜಿ ಜೊತೆಗೆ ಎಣ್ಣೆ, ಸಕ್ಕರೆ, ಬೇಳೆ ಕೂಡ ಮುಂದಿನ ದಿನಗಳಲ್ಲಿ ಕೊಡುವಂತದ್ದು.
ಯೋಜನೆ ಸಂಪೂರ್ಣವಾಗಿ ಪ್ರಾರಂಭವಾಗುತ್ತೆ. ವೇಟ್ ಮಾಡಿ ನೋಡೋಣ ಯಾವಾಗ ಯಾವ ಜಿಲ್ಲೆಯವರಿಗೆ ಪ್ರಾರಂಭ ಆಗುತ್ತೆ ಅನ್ನೋದು ಕೂಡ ಬಹಳಷ್ಟು ಮುಖ್ಯವಾಗಿದೆ. ನಾನು ಕೂಡ ವೇಟ್ ಮಾಡ್ತೀನಿ, ನೀವು ಕೂಡ ವೇಟ್ ಮಾಡಿ. ಮುಂದಿನ ದಿನಗಳಲ್ಲಿ ಉಚಿತವಾಗಿ ಅಕ್ಕಿ ಜೊತೆಗೆ ಸಕ್ಕರೆ, ಎಣ್ಣೆ, ಬ್ಯಾಳೆ ಕೊಟ್ಟರೆ ಬಹಳ ಚಲೋ ಆಗ್ತದೆ, ಹೌದಿಲ್ಲ ರೀ? ಓಕೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.